Hey guys, welcome back to my YouTube channel. So Ugadi ಹಬ್ಬದ ಹಾರ್ದಿಕ ಶುಭಾಶಯಗಳು. ಏನಂದರೆ ನಿನ್ನೆ ಕೂಡ ಲಾಗ್ ಮಾಡಿದ್ದೆ ನಿನ್ನೆ ಕೂಡ ಲಾಗ್ ಮಾಡಿದ್ದೆ ಬಟ್ ಅನ್ಫಾರ್ಚುನೇಟ್ಲಿ ಅದು ಡಿಲೀಟ್ ಮಾಡಿಬಿಟ್ಟಿದ್ದೀನಿ. So it's okay. So ಯಾಕಂದರೆ ನಿನ್ನೆ ಚಂದ್ರ ಕಂಡಿಲ್ಲ, ಸೊ ಇವತ್ತು ಕಾಣಿಸ್ಬಹುದು ಅಂತೇಳಿ ಅಂದ್ಕೊಂಡು ಮತ್ತೆ ಹೋಳಿಗೆ ಅದೆಲ್ಲ ಮಾಡ್ತಾ ಇದ್ದಾರೆ. ಸೊ ಮಿಸ್ ಮಾಡದೆ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಆಸೆಗಳು ಎಲ್ಲನೂ ಈ ವರ್ಷ ಆಗಲಿ. ಲಾಸ್ಟ್ ಇಯರ್ ಅಂದ್ಕೊಂಡಿರ್ತೀವಿ ಏನೋ ಒಂದು ಆಗಬೇಕು, ಏನೋ ಒಂದು ಕೆಲಸ ಆಗಬೇಕು ಅಂತೇಳಿ ಅಂದ್ಕೊಂಡಿರ್ತೀವಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಿರಲ್ಲ. ಸೊ ಅದಷ್ಟು ಕೆಲಸ ಈ ವರ್ಷ ಖುಷಿಯಿಂದ ಆಗಲಿ, ಸಂತೋಷವಾಗಿ, ಏನು ಅಡಚಣೆ ಇಲ್ಲದೆ ಪೂರ್ತಿಯಾಗಿ ಆಗಲಿ ಅಂತೇಳಿ ನನ್ನ ಕಡೆಯಿಂದ ಒಂದು ಸಂದೇಶ ಹೇಳ್ತೀನಿ. ಆ್ಯಂಡ್ ಅಷ್ಟೇ ಗೈಸ್. ಮತ್ತು ನಮ್ಮ ಮನೇಲಿ ಯಾವ ರೀತಿ ಯುಗಾದಿ ಹಬ್ಬ ಆಚರಣೆ ಮಾಡಿದ್ವಿ, ಏನೆಲ್ಲ ತಿಂಡಿ ಮಾಡಿದ್ವಿ ಊಟಕ್ಕೆ ಎಲ್ಲನೂ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ, let's start the video. And guys ನೋಡಿ, ಇಲ್ಲಿ ಬಾಕ್ಲಿಗೆಲ್ಲ ತೋರಣ ಅದೆಲ್ಲನೂ ಕಟ್ಟಿದ್ದಾರೆ. ಸೊ ಇದೆಲ್ಲ ಮಾವಿನ ಸೊಪ್ಪು, ಇದು ನಮ್ಮ ಹಿತ್ತಲಲ್ಲೇ ಬಿಟ್ಟಿರುತ್ತೆ. ಸೊ ಅದನ್ನೇ ಕಟ್ಟಿರೋದು. ಇದು ಎರಡು ಮಾವಿನ ಸೊಪ್ಪು, ಇಲ್ಲೊಂದು ಬೇವಿನ ಸೊಪ್ಪಿಂದು ಕಟ್ಟಿದ್ರು, ಇಲ್ಲಿ ಇದೆಯಲ್ಲ ಇದೇ ರೀತಿ ಅಲ್ಲೂ ಕೂಡ ಒಂದು ಕಟ್ಟಿದ್ರು, ಬಟ್ ಅದು ಬಿದೋಗಿದೆ ಅನಿಸುತ್ತೆ. ಟೂ ಡೇಸ್ ಆಯಿತು ಗೈಸ್ ಕಟ್ಟಿ. ಅದೆಲ್ಲ ಸ್ವಲ್ಪ ಬಿಸಿಲಿಗೆ ಒಣ ಕೂಡ ಒಣಗೋಗಿದೆ ನೋಡಿ. ಇಲ್ಲೆಲ್ಲ ಬಾಳೆಗೊನೆ ಬಾಳೆಗೊನೆನೋ ಏನು ಬ ಅದು ಕಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಸ್ವಲ್ಪ ಬೇವಿನ ಸೊಪ್ಪು, ಮಾವಿನ ಸೊಪ್ಪು ಅದೆಲ್ಲ ಕಟ್ಟಿದ್ದಾರೆ. ಯುಗಾದಿ ಹಬ್ಬ ಅಲ್ವಾ, ಸೊ ಹಾಗಾಗಿ ಇದೊಂದು ಎಕ್ಸ್ಟ್ರಾ ಯಾವುದಿದು ಮಾವಿನ ಸೊಪ್ಪು, ಇದು ಮಾವಿನ ಸೊಪ್ಪು, ಇದು ಬೇವಿನ ಸೊಪ್ಪು. ಸೊ ಅಷ್ಟೇ ನೋಡಿ. ಇನ್ನು ಪೂಜೆ ಆಗಿಲ್ಲ, ಪೂಜೆ ಮಾಡಬೇಕು. ಇನ್ನು ಸೂರ್ಯನ ಕಿರಣಗಳೆಲ್ಲ ನಮ್ಮನೆ ಬಾಗಿಲು ಬೀಳ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ಈ ಕಡೆನೂ ಕಟ್ಟಿದ್ದಾರೆ, ಬನ್ನಿ ತೋರಿಸ್ತೀನಿ. ಇಲ್ಲೂ ಇದೆ ನೋಡಿ, ಇಲ್ಲೂ ಅಷ್ಟೇ ಸೇಮ್ ಮಾವಿಂದು ಮಾವಿನ ಎಲೆ, ಸಾರಿ ಇದು ಮಾವಿನ ಎಲೆ, ಸಾರಿ ಈ ಸಾರಿ ಇದು ಬೇವಿನ ಎಲೆ ಕಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಮಾವಿನ ಎಲೆ ಕಟ್ಟಿದ್ದಾರೆ ನೋಡಿ. ಆ್ಯಂಡ್ ಇಲ್ಲೂ ಕೂಡ ಕಟ್ಟಿದ್ದಾರೆ, ಇಲ್ಲಿಲ್ಲ. ಹಾಗೆ ಇಲ್ಲಿ ನೋಡಿ, ಇವಾಗಷ್ಟೇ ಚಿಗುರು ಬರ್ತಾ ಇದೆ ನೋಡಿ. ಇಲ್ಲಿ ಹೂವುಗಳು, ದುಂಡು ಮಲ್ಲಿಗೆ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಏಳು ಸುತ್ತಿರುತ್ತೆ ಇದು. ಒಂದೊಂದು ಅಂದರೆ ಏಳು ಎಲೆಗಳು ಫುಲ್ಲು ಎಂಟು ಲೈನ್ಸ್ ಇರುತ್ತೆ, ಏಳು ಏಳು ಲೈನ್ಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ, ನೀವು ಮನೆ ಒಳಗೂ ಕಿತ್ಕೊಂಡ್ ಬಂದಿದ್ದೀನಿ, ತೋರಿಸ್ತೀನಿ ರೀ ನೋಡಿ. ಇದಿಷ್ಟು. ನಾನು ಬನ್ನಿ ಒಳಗಡೆ ಹೋಗೋಣ. ನನ್ನ ಗೈಸ್ ಇಲ್ಲಿದೆ ನೋಡಿ, ಏಳು ಸುತ್ತಿನ ಮಲ್ಲಿಗೆ ಹೂವು ತುಂಬ ಚೆನ್ನಾಗಿದೆ. ಇದು ಆಮೇಲೆ ಮುಡ್ಕೊಂಡಾಗ ತೋರಿಸ್ತೀನಿ ನಿಮಗೆ ನೋಡಿ. ಇದೆಲ್ಲಿದೆಯಲ್ಲ ಗಿಡ, ಅದರದ್ದೇ ತುಂಬ ಚೆನ್ನಾಗಿದೆ ನೋಡಿ.
ಆ್ಯಂಡ್ ಗೈಸ್, ಯುಗಾದಿ ಹಬ್ಬದ ಪೂಜೆ ಈ ರೀತಿ ಇತ್ತು. ತುಂಬಾ ಚೆನ್ನಾಗಾಯಿತು, ಖುಷಿ ಆಯಿತು. ಆ್ಯಂಡ್ ಹೂವು, ಹಣ್ಣು ಆ್ಯಂಡ್ ಹೋಳಿಗೆ, ಚಿತ್ರಾನ್ನ ಅಂದರೆ ನೈವೇದ್ಯಕ್ಕೆ ಇಡ್ತಾರಲ್ಲ, ಸೊ ಅದೆಲ್ಲನೂ ಇಟ್ಟಿದ್ವಿ. ಆ್ಯಂಡ್ ನೋಡಿ ಈ ರೀತಿ ಆಯಿತು ಪೂಜೆ, ತುಂಬಾ ಚೆನ್ನಾಗಾಯಿತು. ನಿಮಗೆ ಹೇಗೆ ಅನಿಸ್ತು ಹೇಳಿ. ಇವಾಗ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ ನೋಡಿ. ಎಲ್ಲ ಪೂಜೆ ಎಲ್ಲ ಆಗೈತೆ ಇವಾಗ. ಗೈಸ್, ಇವಾಗ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಊಟ ಮಾಡೋಣ ಅಂತೇಳಿ ಎಲ್ರಿಗೂ ಊಟಕ್ಕೆ ಹಾಕ್ತಾ ಇದ್ದೀನಿ. ಉಪ್ಪಿನಕಾಯಿ ಹಾಕ್ಬೇಕು ತಾನೆ ಫಸ್ಟು, ಏನೆಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ ನಾನು. ಲಾಸ್ಟಲ್ಲಿ ಉಪ್ಪಿನಕಾಯಿ ಹಾಕ್ತಾ ಇದ್ದೀನಿ. ಅದರಿಂದ ತೋರಿಸು, ಅದರಿಂದ ತೋರಿಸು. ಇನ್ನೂ ಇದೆ ನೋಡಿ ಶೀಕರಣೆ. ಸ್ವಲ್ಪ ಮಾವಿನಕಾಯಿ ಸ್ವಲ್ಪ ಹುಳಿ ಇದೆ, ಬಟ್ ಅದು ಹುಳಿ ಇಲ್ಲ, ಹುಳಿ ಇಲ್ವಂತ ಸಿಹಿ ಇದೆ. ಸೊ ಹಾಗಾಗಿ ಎಲ್ಲರಿಗೂ ಒಂದೊಂದು ಬೌಲ್ ಶೀಕರಣೆ. ಇದು ಒಬ್ಬಟ್ಟು ನೋಡಿ, ಒಬ್ಬಟ್ಟು ನೋಡಿ. ನೀವು ಮನೇಲಿ ಯಾರ್ಯಾರ ಮನೇಲಿ ನಿಮ್ಮ ಮನೇಲೆಲ್ಲ ಹೋಳಿಗೆ ಮಾಡಿದ್ರೆ ಕಾಮೆಂಟ್ ಅಲ್ಲಿ ತಿಳಿಸಿ, ಓಕೆ? ಸೊ ನಮ್ಮ ಮನೇಲಿ ಕೂಡ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಪೂರಿ ಊದ್ಕೊಂಡಿದೆ. ನಮ್ಮ ಮನೇಲಿ ಇವತ್ತು ಹಬ್ಬದಲ್ಲಿ ಪೂರಿ ಕೂಡ ಇದೆ ನೋಡಿ. ಇದಿಷ್ಟು ಇವತ್ತಿನ ಹಬ್ಬದ ಊಟ ನೋಡಿ. ಇದಿಷ್ಟು ಹಬ್ಬದ್ದು ಊಟದ ತಯಾರಿ. ಇನ್ನು ಸ್ವಲ್ಪ ಅಂದರೆ ಅನ್ನ ಸಾಂಬಾರು ಅದೆಲ್ಲನೂ ನಾನು ಇದರಲ್ಲಿನೂ ಹಾಕಿಲ್ಲ. ಸೊ ಅನ್ನ ಸಾಂಬಾರು ಲಾಸ್ಟಲ್ಲಿ ಊಟ ಮಾಡ್ತಾರಲ್ಲ, ಹಾಗಾಗಿ ನಾನು ಬಾಳೆದ ಎಲೆ ಮೇಲೆ ಏನೂ ಹಾಕ್ಕೊಂಡಿಲ್ಲ. ಸೊ ನಾನೇನೆಲ್ಲ ವೆರೈಟೀಸ್ ಇಟ್ಟಿದ್ನಲ್ಲ ಅದಷ್ಟು ಅಷ್ಟು ಊಟ ಮಾಡಿದ ಮೇಲೆ ಅದಾದಮೇಲೆ ರೈಸ್ ಸಾಂಬಾರು ಹಾಕ್ಕೋಬೇಕಲ್ವ. ಹಾಗಾಗಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಬ್ಬದಲ್ಲಿ ಯಾವುದೇ ರೀತಿ ಮಾಡಿದ್ರೂ ಊಟ ಚೆನ್ನಾಗಿದ್ದೇ ಇರುತ್ತೆ ಅಲ್ವಾ. ನೀವೆಲ್ಲ ಅನ್ಕೋಬೋದು ನಾನೇನು ಅಡುಗೆ ಮಾಡೇ ಇಲ್ಲ ಅಂತೇಳಿ, ಆ ಥರ ಏನೂ ಇಲ್ಲ. ಚಿತ್ರಾನ್ನ ನಾನೇ ಮಾಡಿದ್ದು, ಹಾಗೆ ಪಲ್ಯ ನಾನೇ ಮಾಡಿದ್ದು, ಇನ್ನು ಹೋಳಿಗೆ ಎಲ್ಲ ಮಮ್ಮಿ ಮಾಡ್ತಾರೆ. ಆ್ಯಂಡ್ ನನ್ನ ಕೈಲಿ ಏನೆಲ್ಲ ಆಗುತ್ತೆ ಸಿಂಪಲ್ಲಾಗಿ ಅದೆಲ್ಲ ನಾನು ಮಾಡಿಕೊಡ್ತೀನಿ. ಹೆಲ್ಪ್ ಮಾಡಬೇಕಲ್ವ ಮನೇಲಿ. ಸೊ ಹಾಗಾಗಿ ಎಲ್ಲದನ್ನು ಅವ್ರ ಮೇಲೆ ಡಿಪೆಂಡ್ ಆಗೋದೇ ಇಲ್ಲ. ನಾನು ಯಾವ ವಿಚಾರದಲ್ಲೂ ಒಬ್ಬರ ಮೇಲೆ ಡಿಪೆಂಡ್ ಆಗೋದೇ ಇಲ್ಲ. ಸೊ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಕೆಲಸ ಮಾಡ್ತೀನಿ. ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ಊಟದ ತಯಾರಿ ಹಬ್ಬದ್ದು.
ಓಕೆ ಗೈಸ್, ಇವತ್ತಾದರೂ ಚಂದ್ರ ಕಾಣುತ್ತಾ ಅಂತೇಳಿ ನೋಡೋಣ ಅಂತೇಳಿ ಮೇಲ್ಗಡೆ ಬಂದಿದ್ವಿ. ನೋಡಿ ಇಲ್ಲಿ ಇನ್ನು ಸೂರ್ಯ ಮುಳುಗಿಲ್ಲ, ಮುಳುಗಿದ ಮೇಲೆ ಚಂದ್ರ ಬರುತ್ತಲ್ಲ ಅವಾಗ ನೋಡೋದು. ಸೊ ನಿನ್ನೆ ಲಾಗ್ ಡಿಲೀಟ್ ಆಗಿದೆ ಅಂತೇಳಿ ಅಂದ್ಕೊಂಡೆ, ಬಟ್ ಡಿಲೀಟ್ ಆಗಿಲ್ಲ. ಸೊ ಅದು ಡಿಲೀಟಲ್ಲಿತ್ತು, ಅದನ್ನು ನಾನು ರೀಸ್ಟೋರ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಸೊ ಇಷ್ಟ ಆದರೆ ಲೈಕ್, ಕಾಮೆಂಟ್, ಶೇರ್ ಎಲ್ಲ ಮಾಡಿ. ಓಕೆ, ಸೊ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮಗೆ ಚಂದ್ರನ ತೋರಿಸ್ತೀನಿ, ನಮ್ಮ ಮನೆ ಹತ್ತಿರ ಯಾವ ರೀತಿ ಚಂದ್ರ ಕಾಣಿಸುತ್ತೆ ಅಂತೇಳಿ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಸೊ ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ನೋಡಿ ಎಷ್ಟು ಒಂದು ಟೆನ್ ಆಫ್ ಎಷ್ಟು ಕೊಡ್ತೀರಾ ನೀವೇ ನೋಡಿ ಹೇಳಿ. ಸೊ ಈ ರೀತಿ ಕಾಣಿಸ್ತಾ ಇದ್ದೀನಿ. So thank you. ಇಲ್ಲೆಲ್ಲ ಉಚ್ಚಿಟ್ಟಾರಲ್ಲ ಗೈಸ್. ಫೈನಲಿ ಈ ವರ್ಷದ್ದು ನಾವು ಚಂದ್ರ ನೋಡಿದ್ವಿ, ತುಂಬಾ ಖುಷಿ ಆಗ್ತಾ ಇದೆ. ಮೊಬೈಲಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇವತ್ತಿಗೆ ಈ ಹಬ್ಬ ಮುಗೀತು ಅಂತ. ಸೊ ಕ್ಯಾಪ್ಚರ್ ಮಾಡೋಕ್ಕಾಗ್ತಿಲ್ಲ, ನೋಡ್ತೀನಿ ಇನ್ನೊಂದು ಸ್ವಲ್ಪ ಕತ್ಲಾದ್ಮೇಲೆ ಚೆನ್ನಾಗಿ ಕಂಡ್ರೆ ನಾನು ತೋರಿಸ್ತೀನಿ. ಓಕೆ
ಹೈ ಕ್ಲಾಸ್ ನಾನು ಮ್ಯಾಗ ಮ್ಯಾಗ ಅದು ಕೆಳಗೆ ನೋಡ್ತಾ ಇದ್ದೀನಿ. ಇನ್ನೇನ.
ಗೈಸ್, ನೋಡಿ ಚಂದ್ರ ಕಣ್ಮೇಲೆ ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಚಂದ್ರನ ಪೂಜೆ, ಹಾಗೆ ಮನೆ ಮನೆ ಪೂಜೆ, ತುಳಸಿ ಕಟ್ಟೆ ಪೂಜೆ ಎಲ್ಲನೂ ಮಾಡ್ತಾ ಇದೀವಿ ನೋಡಿ. ಸೊ ಈ ರೀತಿ ಕಣ್ಮೇಲೆ ಈ ರೀತಿ ಪೂಜೆ ಮಾಡಬೇಕಂತೆ ನಮ್ಮ ಕಡೆ, ಇದು ಇದೇ ಇದೇ ರೀತಿನೇ ಮಾಡೋದು. ಸೊ ನೋಡಿ ಇವಾಗ ಚಂದ್ರನ ಪೂಜೆನೂ ಮಾಡ್ತಾರೆ ನೋಡಿ.
ಅಮ್ಮ ಬಿಡಣ ಈಗ.
ನೋಡಿ ಅಲ್ಲಿ ಚಂದ್ರನ ಪೂಜೆನೂ ಮಾಡ್ತಾ ಇದೆ ನಮ್ಮ ಮಮ್ಮಿ. ಸೊ ನೋಡಿ, ಸೊ ಇವತ್ತಿಗೆ ಸೊ ಗೈಸ್ ಅಷ್ಟೇ. ಸೊ ಇದಿಷ್ಟು ಪ್ರೊಸೀಜರ್ ಆದಮೇಲೆ ಯುಗಾದಿ ಹಬ್ಬ ಮುಗೀತು.
ತೆಗೆನಾ?
ಈ ವರ್ಷದ ಯುಗಾದಿ ಹಬ್ಬ ಮು ಅಂದರೆ ಮುಗ್ದಿದೆ ಅಂತ ಅಷ್ಟೆ.
ಏನ ಹೇಳ್ ಬಾ ಅಮ್ಮ ಅವಳಿಗೆ.
ಸೊ ಸೊ ಗೈಸ್ ಅಷ್ಟೇ. ಸೊ ಚಂದ್ರ ನೋಡಿದ ಮೇಲೆ ಎಲ್ರಿಗೂ ಅಂದರೆ ಪೇರೆಂಟ್ಸ್ಗೆಲ್ಲ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಬೇಕು ಅಷ್ಟೇ.
ಬರಮ್ಮ, ಇಲ್ಲಂತ ಬಿಡಿ ಬಿಂದು.
ಸೊ ಎಸ್ ಅಷ್ಟೇ, ಹಿಡ್ದಿದ್ದೀನಿ ಬಿಡು ಸಾಕು.
ಓಯ್
ರೀತಿ ತುಳಸಿ ಕಟ್ಟೆ ಪಕ್ಕ ಒಂದು ದೀಪ ಇಟ್ಟು ಅಲ್ಲಿ ಸ್ವಲ್ಪ ಬಾಳೆಹಣ್ಣು ಅದೆಲ್ಲ ಇಟ್ಟಿದ್ದಾರೆ.
ಓಯ್, ಅದ್ ನಾಯಿ ಬರ್ತದೆ, ಹುಷಾರ್.
ಆ್ಯಂಡ್ ಆ್ಯಂಡ್ ಅಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಸೊ ಯುಗಾದಿ ಹಬ್ಬದ ಆಚರಣೆ ಹೀಗಿತ್ತು. ನನಗಂತೂ ಈ ವರ್ಷ ತುಂಬಾ ಖುಷಿ ಆಯಿತು. ಸೊ ಮನೆಯಲ್ಲಿ ಏನೇ ರೀತಿ ಯಾವುದೇ ರೀತಿ ಯಾವ್ದು ಚಿಕ್ಕದಾಗಲಿ ದೊಡ್ಡದಾಗಲಿ ಯಾವುದೇ ರೀತಿ ನಾವು ಸೆಲೆಬ್ರೇಟ್ ಸೆಲೆಬ್ರೇಟ್ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ ಅಲ್ವಾ. ಸೊ ಅಷ್ಟೇ. ಇವತ್ತಿನ ವ್ಲಾಗ್ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೋಡೋಣ ನೆಕ್ಸ್ಟು ಏನೆಲ್ಲ ಪ್ರೋಗ್ರಾಮ್ಸ್ ಇದೆ ಗೊತ್ತಿಲ್ಲ. ಸೊ ಮೋಸ್ಟ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು, ನಮ್ಮ ನಮ್ಮ ಮನೆ ಹತ್ರನೇ ಇರುತ್ತೆ. ಸೊ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಅದು ಬಿಟ್ಟರೆ ರಿಲೇಟಿವ್ಸ್ ಮನೆಗೆ ಹೋಗ್ಬೋದು. ಸೊ ಗೊತ್ತಿಲ್ಲ, ಇನ್ ಕೇಸ್ ಕ್ಯಾಪ್ಚರ್ ಮಾಡೋಂಥ ಮೂಮೆಂಟ್ಸ್ ಏನಾದ್ರು ಬಂತು ಅಂತೇಳಿ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಇಲ್ಲಾಂದರೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಓಕೆ, ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you. See you again in the next vlog. Tata, bye bye.